ಹಾಯ್, ಹಲೋ, ನಮಸ್ಕಾರ. Welcome back to Apoorva D Naik YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಮಾಡ್ತಿರುವಂಥ ರೆಸಿಪಿ ಮೊಟ್ಟೆ ಪಡ್ಡು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ತುಂಬಾ ಈಸಿ. ಎರಡು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಟೊಮೆಟೊ ಹಣ್ಣನ್ನು ಕೂಡ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ನಾನು ಇಲ್ಲಿ ಹಸಿಮೆಣಸಿನ್ಕಾಯಿಯ ಪೇಸ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಜಾಸ್ತಿ ಇದ್ದಿದ್ದಕ್ಕೋಸ್ಕರ ಆ ಥರ ಮಾಡಿಟ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಮೊಟ್ಟೆನ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತೀನಿ. ಸೊ ಇದನ್ನು ನಾನು ನನ್ನ ನಾದಿನಿಗೆ ಹೇಳ್ಕೊಡ್ತಿರುವಂತಹ ಸಿಂಪಲ್ ರೆಸಿಪಿ. ಅವಳು ಅಡುಗೆ ಹೊಸದಾಗಿ ಕಲಿತಾ ಇರೋದ್ರಿಂದ ನಾನು ಕೆಲವೊಂದು ಸಿಂಪಲ್ ರೆಸಿಪಿಗಳನ್ನು ಅವಳಿಗೆ ಹೇಳ್ಕೊಡ್ತಾ ಇದ್ದೀನಿ ಮನೆಯಲ್ಲಿ. ಒಂದು 5 ಮೊಟ್ಟೆನ ನಾನು ಇಲ್ಲಿ ತೊಗೊಂಡಿದ್ದೀನಿ ಕೂಡ. ತುಂಬಾ ಈಸಿಯಾಗಿ ಮಾಡುವಂತಹ ಮೆಥಡ್ ಇದು ಮೊಟ್ಟೆ ಪಡ್ಡು. ಕೆಲವ್ರಿಗೆ ಗೊತ್ತಿರುತ್ತೆ. ನಾನು ಚಿಕ್ಕವಳಿದ್ದಾಗ ನನ್ನ ಮಮ್ಮಿ ನನಗೆ ಸ್ಕೂಲಿಂದ ಬಿಟ್ಟು ಬಂದ ತಕ್ಷಣವೇ ಸ್ನ್ಯಾಕ್ಸಿಗೆ ಹಾರ್ಲಿಕ್ಸ್ ಜೊತೆ ಈ ಥರ ಏನಾದರೂ ವೆರೈಟೀಸ್ ಆಫ್ ಫುಡ್ಸ್ನ ನನಗೆ ಮಾಡಿ ಕೊಡ್ತಾಯಿದ್ರು. ಸೊ ನಾನಿವಾಗ ಕೆಲವರಿಗೆ ಹೇಳ್ಕೊಡ್ತಾ ಇದ್ದೀನಿ. 5 ಮೊಟ್ಟೆನ ನಾನಿಲ್ಲಿ ತೊಗೊಂಡಿದ್ದೀನಿ. ನಾನು ಇಲ್ಲಿ ಪೋರ್ಕನ್ನು ಯೂಸ್ ಮಾಡಿದ್ದೀನಿ, ಪೋರ್ಕ್ ಸ್ಪೂನನ್ನು ಯೂಸ್ ಮಾಡಿದ್ದೀನಿ. ಏನಕ್ಕಪ್ಪ ಅಂತ ಅಂದರೆ ಪೋರ್ಕ್ ಸ್ಪೂನಿಂದ ಚೆನ್ನಾಗಿ ಮೊಟ್ಟೆ ಬೀಟಾಗತ್ತೆ. ಸೊ ಹಾಗಾಗಿ ಪೋರ್ಕ್ ಸ್ಪೂನಿಂದ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಇಲ್ಲ ಅಂತಂದರೆ ಬೀಟರ್ ಇರುತ್ತೆ ಕೆಲವ್ರ ಹತ್ರ. ಸೊ ನನ್ನ ಹತ್ರ ಬೀಟರ್ ಇದೆ, ಆದರೂ ನಾನು ಪೋರ್ಕ್ ಸ್ಪೂನಿಂದ ಯೂಸ್ ಮಾಡಿದ್ದೀನಿ. ಉಪ್ಪನ್ನು ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ನೀವು ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಳಿ, ಯಾಕೆ ಅಂತಂದರೆ ಉಪ್ಪು ಜಾಸ್ತಿ ಆಗಿಬಿಟ್ರೆ ಕಷ್ಟ. ಹಾಗೆಯೇ ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಾಗೆಯೇ ಟೊಮ್ಯಾಟೊ ಹಣ್ಣನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಹಸಿಮೆಣಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಕೊಂಡು ಚೆನ್ನಾಗಿ ಮತ್ತೊಮ್ಮೆ ಬೀಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೀಟ್ ಮಾಡ್ಕೋಬೇಕು, ಇದು ಚೆನ್ನಾಗಿ ಮಿಕ್ಸಪ್ ಆಗಬೇಕು. ಸೊ ಇದು ಬೀಡು, ಬೀಡು ಅಂದರೆ ಏನಂತ ಹೇಳ್ಬೋದು, ಬಂಡಿ. ನಾವು ಬಂಡಿ ಅಂತ ಕರಿತೀವಿ, ಬೀಡಿನ ಬಂಡಿ ಅಂತ ಕರಿತೀವಿ ಇದಕ್ಕೆ. ಮೊಟ್ಟೆ ಪಡ್ಡು ಮಾಡುವಂಥ ಬಂಡಿ ಅಂತಾರೆ ಕೆಲವರು, ಕೆಲವೊಂದು ಕಡೆ ಕೆಲವೊಂದು ರೀತಿಲಿ ಹೇಳ್ತಾರೆ. ಸೊ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾನು ಕಾಯಿಸ್ಕೊಂಡಿದ್ದೀನಿ ಬಂಡಿನ. ಸೊ ಇವಾಗ ಒಂದೊಂದು ಸೌಟು ಅದಕ್ಕೆ ಮೊಟ್ಟೆ ನಾನು ಏನು ಬೀಟ್ ಮಾಡಿದಂತಹ ಇತ್ತ ಅದನ್ನು ಕೂಡ ಹಾಕ್ಕೊಂಡು ಇವಾಗ ಚೆನ್ನಾಗಿ ಅದನ್ನು ಬೇಯಿಸ್ಕೊಳ್ಬೇಕು ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ for the first time visit ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ಇವಾಗ ಚೆನ್ನಾಗಿ ಅದು ಬೆಂದಿದೆ ಕೂಡ. ಸೊ ನಾನಿವಾಗ ತಿರ್ಸಿ ಅದನ್ನು ಉಲ್ಟಾ ಹಾಕ್ಕೋಬೇಕು. ಫಸ್ಟ್ ಟೈಮ್ ತಿರ್ಸಿ ಹಾಕಿದ್ದೇನೆ, ಉಲ್ಟಾ ಬಿದ್ದೋಗ್ಬಿಡ್ತು, ಸರಿ ಬರಲಿಲ್ಲ. ಸೊ ಸೆಕೆಂಡೆಲ್ಲ ನೀಟಾಗಿ ಬರ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್.
ಇವಾಗೆಲ್ಲ ಅಡುಗೆ ಬರಲ್ಲ ಅಂತಂದರೆ ನಗ್ತಾರೆ. ಅಡುಗೆ ಅನ್ನೋದು ಒಂದು ಫ್ಯಾಷನ್ ಕಲೆ ಥರ ಆಗಿದೆ ಫ್ರೆಂಡ್ಸ್. ಯಾರು ಬೇಕಾದರೂ ಅಡುಗೆ ಮಾಡ್ಬೋದು. ಒಂದು ಸಲ ಫಟಾಫಟ್ ಅಂತ ಯೂಟ್ಯೂಬಲ್ಲಿ ನೋಡ್ತಾರೆ, ಚಟಾಪಟ್ ಅಂತ ಮಾಡ್ತಾರೆ. ಓಕೆ, ನಾನು ಕೂಡ ಅದೇ ಥರ ಅಮ್ಮ ಹೇಳ್ಕೊಟ್ಟಿದ್ದನ್ನು ಕೆಲವೊಂದು ನಿಮಗೆ ನನಗೆ ಗೊತ್ತಿರೋದನ್ನು ಹೇಳಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಬಂದಿದೆ ಪಡ್ಡು ಕೂಡ. ಇದನ್ನು ಟೊಮ್ಯಾಟೊ ಸಾಸ್ ಜೊತೆ ಸ್ನ್ಯಾಕ್ಸಿಗೆ ತಿಂದರೆ ಅಂತೂ ಕೇಳಲೇಬೇಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ ಅಂತಲೇ ಹೇಳ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇದೇ ರೀತಿ ನಾನು ನೆಕ್ಸ್ಟ್ ಒಂದು ಬಂಡಿ ಕೂಡ ಮಾಡ್ಕೊತಿದ್ದೀನಿ. ಸೇಮ್ ಆಗಲೇ ತೋರಿಸಿದ್ನಲ್ಲ ಅದೇ ರೀತಿ ಡಿಟ್ಟೋ. ನಾನು, ಮಮ್ಮಿ ಮತ್ತು ಡ್ಯಾಡಿ, ನನ್ನ ನಾದ್ನಿ ಇದ್ದಿದ್ದರಿಂದ ನಾವು ಸ್ವಲ್ಪ ಪ್ರಮಾಣದಲ್ಲಷ್ಟೇ ಮಾಡ್ಕೊಂಡಿದ್ವಿ. ಕೇವಲ 5 ಮೊಟ್ಟೆನ ನಾನು ಯೂಸ್ ಮಾಡ್ಕೊಂಡಿದ್ದೆ ಅಂತ ಹೇಳ್ಬೋದು. ಸೇಮ್ ಟು ಸೇಮ್ ಆಗಲೇ ಥರ ಮುಚ್ಚಿಬಿಡಿ ಒಂದು 2 ಮಿನಿಟ್ಸು. ಮುಚ್ಚಿದ ನಂತರ ಆಮೇಲೆ ಮತ್ತೆ ರೀ ಓಪನ್ ಮಾಡೋದು, ಉಲ್ಟಾ ಹೊಡೆಸೋದು, ಅದನ್ನು ಕೂಡ ಬೇಯಿಸೋದು, ಮತ್ತೆ ತೆಗೆದು ತಟ್ಟೆಗೆ ಹಾಕ್ಕೊಳ್ಳೋದು. ಇಷ್ಟೇ ಕಣ್ರಿ, ಸಿಕ್ಕಾಪಟ್ಟೆ ಈಸಿ ಮೆಥಡಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಅಂತ ಹೇಳ್ಬೋದು. ಇವಾಗ ಉಲ್ಟಾ ಹಾಕ್ಕೊಳ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ ಪಡ್ಡು ಕೂಡ. ನೋಡಿದ್ರಲ್ಲ ಪಡ್ಡು ಮಾಡೋದು ಹೇಗೆ ಅಂತ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಹಾಗೆಯೇ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಿ ನನಗೂ ಕೂಡ ಹೆಲ್ಪ್ ಆಗತ್ತೆ. ಇಲ್ಲ ಅಂತಂದರೆ ನಿಮ್ಮ ಕಮೆಂಟಲ್ಲಿ ತಿಳಿಸಿ ನಾನು ಯಾವ ಥರ ಕಂಟೆಂಟ್ ವೀಡಿಯೋಸ್ ಮಾಡಬೇಕು, ನಿಮ್ಗೆ ಯಾವ್ದು ಇಷ್ಟ ಆಗ್ತಿದೆ ಯಾವ್ದು ಇಷ್ಟ ಆಗ್ತಿಲ್ಲ ಅಂತ. ಸೊ ನಿಮ್ಮ ಸಜೆಷನ್ ಪ್ರಕಾರ ನಾನು ಆದಷ್ಟು ಟ್ರೈ ಮಾಡ್ತೀನಿ ವಿಡಿಯೋ ಮಾಡೋದಕ್ಕೆ ಅಂತ ಹೇಳ್ತಾ ನೆಕ್ಸ್ಟ್ ಬ್ಲಾಗ್ನಲ್ಲಿ ಸಿಗ್ತೀನಿ. Thank you so much. ಮೊಟ್ಟೆ ಪಡ್ಡು ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬಾಯ್.